ಸರ್, ನಿಮ್ಮ ಪರಿಚಯ ಮಾಡಿಕೊಡಿ.
ನಮಗೆ ಸರ್, ಇದು ಬ್ಯಾಗ್ದಳ್ಳಿ ಅಂತ, ಚಿಕ್ಕಮಂಗ್ಳೂರಿಂದ ಒಂದು 4.5 ಕಿಲೋಮೀಟ್ರು, ಮುಳ್ಳಯ್ಯನಗಿರಿಯಿಂದ ಜಸ್ಟ್ ಕೆಳಗಡೆನೇ ಇರೋದು.
ಹಾಂ ಹಾಂ ಓಕೆ
ಮುಳ್ಳಯ್ಯನಗಿರಿಗೆ ಬರೀ ಇಲ್ಲಿಂದ ಒಂದು 14 ಕಿಲೋಮೀಟ್ರ್ ಆಗುತ್ತೆ.
ಓಕೆ.
ಸೊ ಇದೊಂಥರ ಸೇಫ್ ಏರಿಯಾ.
ಹ್ಞೂ
ನಮ್ಮದು ಹೋಮ್ ಸ್ಟೇಗೆಲ್ಲ ಅಪ್ರೋಚ್ ರೋಡೆಲ್ಲ ತುಂಬ ಚೆನ್ನಾಗಿದೆ.
ಹ್ಞೂ ಹ್ಞೂ ಹ್ಞೂ
ಏನೇ ಮೆಡಿಕಲ್ ಎಮರ್ಜೆನ್ಸಿ ಆಗಲಿ, ಏನೇ ಪರ್ಚೇಸಿಂಗ್ ಆಗಲಿ, ಎಲ್ಲದಕ್ಕೂ ಪಟ್ಟಂತ ಹೋಗಿ ಬರ್ಬೋದು.
ನಿಮ್ಮ ಹೋಮ್ ಸ್ಟೇ ಹೆಸರು?
Aryan eco stay ಅಂತ.
Aryan eco stay ಅಂತ. ತುಂಬ ಚೆನ್ನಾಗಿದೆ, ಬ್ಯೂಟಿಫುಲ್ ಆಗಿದೆ. ಇಲ್ಲಿ ನಾವು ಇದ್ದೀವಿ, ಇಲ್ಲೇ ಇದೆ ಅವರ ಹೋಮ್ ಸ್ಟೇ. ಬನ್ನಿ ಸರ್, ನೋಡೋಣ ನಿಮ್ಮ ತೋಟ.
ನಾನು ಜಾಗ ತೊಗೊಂಡಾಗ ನಾವು ಒಂದು 2 ವರ್ಷ ನೋಡೋಕೆ ಬಂದಿರಲಿಲ್ಲ ಇದನ್ನು.
ಹ್ಞೂ ಹಾಂ
ಅಂದರೆ ನಂಗೆ ಬೇರೆ ವರ್ಕಲ್ಲಿ ಬ್ಯುಸಿ ಇದ್ದೆ, ಸೊ ಬಂದಿರಲಿಲ್ಲ.
ಹ್ಞೂ ಹ್ಞೂ
ಸೊ ಫೆನ್ಸ್ ಎಲ್ಲ ಈ ಕಡೆ ಹಾಕೊಂಬಿಟ್ಟಿದ್ರು ಬೇರೆಯವರು.
ಹಾಂ ಹಾಂ
ಸೊ ಆಮೇಲೆ ನಾನು ಇದಕ್ಕೆ ಹಾಕಿದೆ,
ಹೌದು, ಸರ್ವೆ.
ಸರ್ವೆಗೆ ಹಾಕಿದಾಗ ಅವ್ರು ಹೇಳಿದ್ರು, ನಾನು ಬಿಟ್ಕೊಟ್ರು.
ಹ್ಞೂ ಹೌದು,
ನಮ್ಮದು ಫೆನ್ಸಿಂಗು ಕ್ಲೀನಾಗಿ ಫೆನ್ಸಿಂಗ್ ಮಾಡ್ಕೊಂಡಿದ್ದೀವಿ.
ಎಷ್ಟೋ ಸಲ ಗೊತ್ತಾಗ್ಲಾರ್ದೆ ಮಾಡಿರ್ತಾರೆ. ಸೊ ಹಾಂ ಹಾಂ
ಹಾಂ, ಹೌದೌದು ಸರ್. ಏನಂದರು ಅಂದರೆ, ಇವಾಗ ಬ್ರಿಟಿಷ್ ಕಾಲದಲ್ಲಿ ಮಾಡಿರೋದಂತೆ ಅದೆಲ್ಲ.
ಹ್ಞೂ
ಸೊ ನಿಮಗೆ ಒಂದಡಿ ಎರಡು ಅಡಿನೂ ಎಲ್ಲೂ ಮೋಸ ಆಗಲ್ಲ, ವೇಸ್ಟ್ ಆಗಿರಲ್ಲ.
ಹ್ಞೂ
ಆತ ಅಷ್ಟು ಕ್ಲೀನಾಗಿ ಮಾಡ್ಯಾರ ಮುಂಚೆಯಿಂದ.
ಹ್ಞೂ ಹ್ಞೂ
ಸೊ ಯಾರಿಗೋ ಸುಮ್ಮನೆ ಏನು ಗೊತ್ತಾ, ಈ ಸರ್ವೇರ್ ಬಂದ್ಬಿಟ್ಟು ನಿಮಗೆ ಅಷ್ಟಿದೆ, ಈ ದುಡ್ಡು ಕೊಡಿ, ಅಷ್ಟು ಮಾಡಿಸ್ಕೊಡ್ತೀನಿ, ಇಷ್ಟು ಮಾಡ್ಕೊಡಿ, ಅವೆಲ್ಲ ಸುಳ್ಳು.
ಹ್ಞೂ ಹಾಗೇನೆ ಅದೆಲ್ಲ ಇಲ್ಲ, ಸುಳ್ಳು.
ಸೊ ಅದಕ್ಕೆ ಯಾರನ್ನು ನಂಬಕ್ಕೆ ಹೋಗ್ಬಾರ್ದು.
ನಂಬಕ್ಕೆ ಹೋಗ್ಬಾರ್ದು. ಒಳ್ಳೆ ಒಳ್ಳೆ ಪಾಯಿಂಟ್, ಒಳ್ಳೆ ಪಾಯಿಂಟ್
ನಮ್ಮ ಜಾಗ ಎಷ್ಟಿದೆ, ನಮ್ಮ ಜಾಗ ಎಷ್ಟಿದೆ ಅಷ್ಟೇ ಇರಬೇಕು, ಅದೇ ಚಂದ.
ಇರುತ್ತೆ. ಎಕ್ಸ್ಟ್ರಾ ಬೇಡ, ನಮ್ಮ ಇದ್ದಷ್ಟು ಸಿಕ್ಕರೆ ಸಾಕು.
ಬೇಡ. ಹೌದು ಹೌದು ಹೌದು.
ಇದು ರಿಸಾರ್ಟ್ ಐಡಿಯಾ ಹೆಂಗೆ ಬಂತು ನಿಮಗೆ? ಹೋಮ್ ಸ್ಟೇ ಯಾವಾಗ ಮಾಡಿದ್ರಿ ನೀವು, ಶುರು ಮಾಡಿದ್ರಿ?
ನಾನು ಇವಾಗ 2 ಇಯರ್ಸ್ ಆಯಿತು.
ಹಾಂ,
ನಾವು ಮುಂಚೆಯಿಂದ ಟ್ರಾವೆಲ್ಸ್ ಬಿಸ್ನೆಸ್ ಇತ್ತು.
ಮಾತಾಡ್ಬೇಕಾ?
ಇಲ್ಲ, ಮುಂಚೆಯಿಂದ ಟ್ರಾವೆಲ್ಸ್ ಬಿಸ್ನೆಸ್ ಇತ್ತು.
ಹ್ಞೂ ಹಾಂ
ಆ ಟ್ರಾವೆಲ್ಸ್ ಬಿಸ್ನೆಸ್ಸಿಂದ ಹೆಂಗೆ ದೊಡ್ಡ ದೊಡ್ಡ ಹೋಮ್ ಸ್ಟೇಗಳಿಗೆ ನಾನು ಸರ್ವಿಸ್ ಕೊಡ್ತಾಯಿದ್ದೆ.
ಹ್ಞೂ
ಸೊ ಅಲ್ಲೆಲ್ಲ ಚೆನ್ನಾಗಿ ಪರಿಚಯ ಇತ್ತು, ಅಲ್ಲಿ ನೋಡ್ತಾ ಇದ್ನಲ್ಲ.
ಹ್ಞೂ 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 ಹ್ಞೂ
ಸೊ ಹಾಗೆ ನಾವು ಯಾಕೆ ಮಾಡಬಾರ್ದು ಅಂತೇಳಿ ಒಂದು 8 ಇಯರ್ಸ್ ಬ್ಯಾಕು ಒಂದು ರೆಂಟೆಡ್ ತೊಗೊಂಡೆ ಹೋಮ್ ಸ್ಟೇ.
ಓಕೆ.
ನಾನು ಮತ್ತು ಇನ್ನೊಬ್ಬರು ಪಾರ್ಟ್ನರು ಇಬ್ಬರು ಸೇರಿ ನಡೆಸ್ಕೊಂಬಂದ್ವಿ.
ಹ್ಞೂ ಹ್ಞೂ ಹ್ಞೂ
ತುಂಬ ಚೆನ್ನಾಗಿ ನಡೀತಾ ಬಂತು. ಹಾಗೆ ನನ್ನ ಟ್ರಾವೆಲ್ಸ್ ಇತ್ತಲ್ಲ, ಕೊರೋನಾ ಟೈಮಲ್ಲೇ ಎಲ್ಲ ಬ್ಲಾಕ್ ಆಗಿತ್ತಲ್ಲ, ಸೊ ವೆಹಿಕಲ್ಸ್ ಎಲ್ಲ ಸೇಲ್ ಮಾಡಿ ಎಲ್ಲ ದುಡ್ಡು ಇಲ್ಲಿಗೆ ಹಾಕಿದೆ.
ಹ್ಞೂ ಹ್ಞೂ ಅಮೇಝಿಂಗ್. ಹ್ಞೂ ಅಲ್ಲ, ಈಗ ಅದು ಅವಶ್ಯಕ ಅನಿಸುತ್ತೆ ಸರ್.
ಇವಾಗ ಆ ಹೋಮ್ ಸ್ಟೇ ಬಿಟ್ವಿ ನಾವು. ಹಾಂ,
ರೈತ ಇದ್ದವ್ರು ಬರೀ ಇದ್ರ ಮೇಲೊಂದೇ ಅವಲಂಬಿತ ಆಗೋಕ್ಕಾಗಲ್ಲ.
ಹೌದು ಸರ್,
ಸೊ ನೀವು ಇನ್ನೊಂದು ಸ್ಮಾರ್ಟ್ ಆಗಲೇಬೇಕು ನಾವು, ಅಲ್ವಾ?
ಹೌದೌದು. ಇವಾಗ ಎಷ್ಟೋ ಜನ ನಮ್ಮ ಇಲ್ಲಿ ಹುಟ್ಟು ಬೆಳೆದಿರೋ ಅಂಥವ್ರು, ಒಳ್ಳೊಳ್ಳೆ ತೋಟ 100 ಏಕರ್ಸ್ 200 ಏಕರ್ಸು ಇದ್ದವರೆಲ್ಲ ಎಲ್ಲ ಬ್ಯಾಂಗ್ಳೂರು ಅಲ್ಲಿಲ್ಲೇ ಸೆಟ್ಲಾಗಿದ್ರು ಸರ್.
ಹ್ಞೂ ಹ್ಞೂ ಹ್ಞೂ
ಈ ಒಂದು ಹೋಮ್ ಸ್ಟೇ ಕಾನ್ಸೆಪ್ಟಿಂದ ಅವ್ರವ್ರು ವಾಪಸ್ ಮರಳಿ ಬಂದು ಅವ್ರ ಮನೆ ನೋಡ್ಕೊತಾರೆ, ಅವ್ರ ಅಪ್ಪ ಅಮ್ಮನ ಜೊತೆ ಇರ್ತಾರೆ, ಒಳ್ಳೆ ರೆವಿನ್ಯೂ ನೋಡ್ತಿದ್ದಾರೆ, ಕಾಫಿ ತೋಟ ನೋಡ್ಕೊತಿದ್ದಾರೆ, ಒಳ್ಳೆ ನೇಚರ್ ಒಳಗೆ ಇದ್ದಾರೆ.
ಹ್ಞೂ ಹೌದು ಹ್ಞೂ ಒಳ್ಳೇದಲ್ವಾ? ತುಂಬ ಒಳ್ಳೇದು.
ಇವಾಗ ತುಂಬ ಜನ ವಾಪಸ್ ಬಂದಿದ್ದಾರೆ ಅವ್ರವ್ರ ಮಕ್ಕಳುಗಳೆಲ್ಲ ಇವಾಗ.
ನೋಡು, ವೆರಿ ಗುಡ್, ವೆರಿ ಗುಡ್. ಹೌದು,
ಸೊ ಹೋಮ್ ಸ್ಟೇ ಒಂದು ನಮಗೆ ಒಂದು ಎಕ್ಸ್ಟ್ರಾ ಪವರ್ ಕೊಟ್ಟಿದೆ ಚಿಕ್ಕಮಂಗ್ಳೂರಲ್ಲೇ, ಅಂದರೆ ನಾವು ಜೀವನ ಮಾಡ್ಬೋದು ಅಂತೇಳಿ.
ಇದು ಒಂದು ಬೇರೆ, ನೀವು ಒಂದು ಬೇರೆ ದೃಷ್ಟಿಕೋನ ಕೊಟ್ರಿ ಇದಕ್ಕೆ.
ಹೌದೌದು.
ಸೊ ಗೌರ್ಮೆಂಟು ನಮಗೆಲ್ಲ ಚೆನ್ನಾಗಿ ಇದು ಮಾಡಿಕೊಡ್ತಿದ್ದಾರೆ.
ಹೌದಲ್ಲ? ಹ್ಞೂ ಹ್ಞೂ ಹ್ಞೂ.
ಹಾಂ, ನಮ್ಮದು ಅಸೋಸಿಯೇಷನ್ ಎಲ್ಲ ಇದೆ.
ಹಾಂ, ಓಕೆ.
ಸೊ ನಮ್ಮದೆಲ್ಲ ಲೀಗಲೈಸ್ಡು, ನಮ್ಮದು ಎಲ್ಲ ಪಕ್ಕ. ನಾವು ಏನೇನು ಡಾಕ್ಯುಮೆಂಟ್ಸ್ ತೊಗೋಬೇಕು, ಅದಕ್ಕೆ ಏನೇನು ಪರ್ಮಿಷನ್ ತೊಗೋಬೇಕು ಎಲ್ಲ ತೊಗೊಂಡು ನಾವು ನಡೆಸ್ತಾ ಇರೋದು.
ಹ್ಞೂ. ಹಾಂ, ಹೌದು ಹೌದು.
ಸೊ ಇಲ್ಲಿಗಲ್ ತುಂಬ ಇದ್ದಾವೆ, ಅದನ್ನೆಲ್ಲ ಕ್ಲೋಸ್ ಮಾಡಿಸ್ತೀವಿ ಅಂದಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಬಟ್ ಅವರಿಗೂ ಕಷ್ಟ ಇದ್ದಾವೆ.
ಹ್ಞೂ.
ಸೊ ಅವರು ಏನಿಲ್ಲ, ಕರೆಕ್ಟಾಗಿ ಪ್ರಾಪರ್ ಡಾಕ್ಯುಮೆಂಟ್ಸ್ ಕೊಟ್ಟು ಗೌರ್ಮೆಂಟ್ ರೂಲ್ಸ್ ಪ್ರಕಾರ ನಡ್ಕೊಂಡು ಮಾಡಿದ್ರೆ ಹೌದು.
ಹೌದು, ಮಾಡಿದರೆ ಅದು ಲೀಗಲೈಸ್ ಆಗುತ್ತೆ. ಸೊ
ನೋಡಿ, ಇವಾಗ ಜಾಸ್ತಿ ಮ್ಯೂಸಿಕ್ ಹಾಕಂಗಿಲ್ಲ.
ಹ್ಞೂ
ನಾವೆಲ್ಲ ಒಂದು ಸಣ್ಣ ಟೇಪ್ ರಿಕಾರ್ಡ್ ಥರ ಸಣ್ಣದು ಒಂದು ಕೊಟ್ಕೊಂಡು ಒಂದು 10 ಗಂಟೆ ತನಕ ಮೇಂಟೈನ್ ಮಾಡ್ತೀವಿ.
ಹ್ಞೂ. ಕರೆಕ್ಟ್ ಕರೆಕ್ಟ್. ಹ್ಞೂ
ಜಾಸ್ತಿ ಮ್ಯೂಸಿಕ್ ಬೇಕು, ನಾನು ತುಂಬ ಕುಡ್ದು ಕೂಗಾಡಬೇಕು ಅನ್ನೋರು ನಮಗೆ ಬೇಡ.
ಹ್ಞೂ. Not allowed. ಹೌದು ಹೌದು
ಹಾಂ, ನಮಗೆ ಫ್ಯಾಮಿಲೀಸು ಜಾಸ್ತಿ ಬರ್ತಾರೆ, 95% ನಮಗೆ ಫ್ಯಾಮಿಲೀಸೇ ಇರ್ತಾರೆ.
ಹೌದು ಹೌದು. ಹ್ಞೂ.
ಸೊ ಒಂಥರ ಚೆನ್ನಾಗಿರುತ್ತೆ. ನಮ್ಮದು ಫ್ಯಾಮಿಲಿ ಇಲ್ಲೇ ಇರೋದ್ರಿಂದ ಸೊ ಈ ಲೇಡೀಸು, ಗರ್ಲ್ಸ್ ಗ್ರೂಪು ಈ ಥರ ಬರೋರಿಗೆಲ್ಲ ನಮಗೆ ತುಂಬ ಅವರಿಗೆಲ್ಲ ಸೇಫ್ ಅನಿಸುತ್ತೆ.
ಹೌದು. ಹ್ಞೂ. ಅಲ್ಲ, ಅದು ನನಗೆ ಒಳ್ಳೇದು ಅನ್ನಿಸ್ತು. ನೀವು ಇದ್ದೀರಾ ಅಂತ ಅನ್ನೋದೇ ನಮ್ಗೆ ಇದಾಯಿತು, ಸುರಕ್ಷತೆ ಅದು ಒಂಥರ.
ಹೌದು, ಹಾಂ, ಹೌದು
ಬೇರೆ ಯಾರೋ ಇದ್ದಾರೆ, ಅವ್ರು ನಮ್ಮ ಹೆಂಗೆ ನಂಬೋದು ಅಂತ.
ಹೌದು, ಹಾಂ
ನೀವು ನನಗೆ ಫೋನ್ ಮಾಡಿದಾಗ ಹೇಳಿದ್ರಿ, ನಾನೇ ಓನರು, ಬನ್ನಿ ಆರಾಮಾಗಿ ನಿಮ್ಮ ಮನೆಯೇ ಅಂದ್ಕೊಂಡು ಬನ್ನಿ ಅಂತ.
ಹಾಂ.
So good.
ನಮಗೆ ಅಷ್ಟೇ ಸರ್, ಯಾರೇ ಗೆಸ್ಟ್ ಬಂದ್ರೂ ಅವ್ರ ಸ್ವಂತ ಪ್ರಾಪರ್ಟಿ ಅಂತೇಳಿ ನೋಡ್ಕೊಂಡು ಯೂಸ್ ಮಾಡ್ಕೊಂಡು ಖುಷಿ ಖುಷಿಯಾಗಿ ಹೋಗ್ಬೇಕು ನಮಗೆ.
ಹೌದು, ನೀವು ಆ ಜವಾಬ್ದಾರಿ ಕೊಟ್ಬಿಡ್ತೀರ ಅವ್ರಿಗೆ. ನಿಮ್ಮ ಮನೆ ಅಂದ್ಬಿಟ್ರೆ ನಿಮ್ಮ ಮನೆ ಥರ ನೋಡ್ಕೋತಾರೆ ಅವರು.
ಹಾಂ, ಹೌದು ಹೌದು ಹೌದು
ಹ್ಞೂ ಹ್ಞೂ.
ಸರ್. ಊಟನೂ ಅಷ್ಟೇ, ಎಲ್ಲ ನಮ್ದು ಹೋಮ್ಲಿ ಫುಡ್ಡು, ಹೋಟೆಲ್ ಟೈಪ್ ಯಾವುದು ಸಿಗಲ್ಲ.
ಹೌದು ಹೌದು ಹೌದು.
ಅಂದರೆ ಇವಾಗ ಗೋಬಿ ಮಂಚೂರಿ ಬೇಕು, ಬೇರೆ ಥರ ಎಲ್ಲ ಬೇಕಂದ್ರೆ ನಮ್ಮ ಆ ಥರ ಸ್ಟೈಲೆಲ್ಲ ಮಾಡಲ್ಲ.
ಆ ಥರ ಇಲ್ಲ. ಹಾಂ, ಹೌದು ಹೌದು.
ಪ್ಯೂರ್ಲಿ ಹೋಮ್ಲಿ ಫುಡ್ಡು, ಮಲ್ನಾಡು ಸ್ಟೈಲು ನಮ್ಮದು ಊಟ.
ಅದು ನಾನು ಗ್ಯಾರಂಟಿ ಕೊಡ್ಬೋದು ಅದನ್ನ.
ಹಾಂ ಹಾಂ
ನಾನು ಯಾಕಂದರೆ ಊಟ ಮಾಡಿದ್ದೀನಿ ನಿಮ್ಮ ಇದರಲ್ಲಿ. ಸೊ ಗೆಸ್ಟ್ಗಳ ಹತ್ರ ಆ್ಯಕ್ಟಿವಿಟೀಸ್ ಏನು ಮಾಡಿಸ್ತೀರಾ ಇಲ್ಲಿ?
ಹಾಂ, ಅವ್ರಿಗೆ ಯಾವ ಥರ ಇಷ್ಟ ಆ ಥರ ಇದು ಮಾಡ್ತೀವಿ.
ಹಾಂ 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 ಹಾಂ.
ನಾನು ಎಸ್ಟೇಟೆಲ್ಲ ತೋರಿಸ್ತೀನಿ ಅವರಿಗೆ.
ಹ್ಞೂ ಹ್ಞೂ
ಏನೋ ಮಕ್ಳಿಗೇನೋ ಇನ್ನೂ ನಾಲೆಡ್ಜ್ ಬೇಕು ಅದು ಇದು ಅಂದರೆ ಬೇಕಾದ್ರೆ ಅವರು ಆಟ ಆಡ್ಕೊಂಡು ಇದು ಮಾಡ್ಕೊಬೋದು, ಕೆಲಸನೂ ಮಾಡ್ಕೊಬೋದು ಬೇಕಾದ್ರೆ.
ಹ್ಞೂ ಹ್ಞೂ ಹ್ಞೂ. ಕಾಫಿ ಕಿತ್ತೋದು ಆ ಥರದ್ದೆಲ್ಲ ಮಾಡಿಸ್ತೀರಾ ಆ ಸೀಸನಲ್ಲಿ?
ಹಾಂ, ಹೌದು.
ಯಾವಾಗಲೂ ಅಲ್ಲ. ಸೊ <laughs> ಆಮೇಲೆ ಸುಮ್ಮನೆ ಯಾರನ್ನೂ ಹಾಗೆ ಒಳಗೆ ಬಿಡೋಕ್ಕೂ ಆಗಲ್ಲ, ಯಾಕಂದರೆ ಎಲ್ಲ ಹಾಳು ಮಾಡಿದರೆ ಕಷ್ಟ.
ಹಾಂ, ಇಲ್ಲ ಇಲ್ಲ, ಗೆಸ್ಟ್ಗಳಿಗೆ ಮಾತ್ರ, ಗೆಸ್ಟ್ಗಳಿಗೆ ಮಾತ್ರ ಸರ್.
ಅದೇ ಅದೇ ಅಲ್ಲ.
ಇಲ್ಲಿ ಮತ್ತೆ ಎಷ್ಟು ಸೇಫ್ ಏರಿಯಾ ನಮ್ಮದು ಚಿಕ್ಕಮಗಳೂರು ಅಂದರೆ ಸರ್, ಯಾರು ಯಾರದೇ ಮನೆ ಆಗಲಿ ಆಫ್ಟರ್ 6 o'clock ಯಾರೂ ಹೋಗಲ್ಲ ಸರ್.
ಹ್ಞೂ ಹ್ಞೂ. ಓ.
ಅದೊಂದು ಮುಂಚೆಯಿಂದನೂ ಆ ಕಲ್ಚರ್ ಬಂದ್ಬಿಟ್ಟಿದೆ ಇಲ್ಲಿ.
ಬ್ಯೂಟಿಫುಲ್. ಅದಕ್ಕೆ ಇನ್ನೂ ಪ್ರಿಸರ್ವ್ ಆಗಿದೆ ಅದು.
ಯಾರೂ ಅಷ್ಟೇ, ಹಾಂ, ಹೋಗ್ಬೇಕಂದ್ರೆ ಫೋನ್ ಮಾಡ್ಕೊಂಡು ಆ ಥರ ಹೋಗ್ತಾರೆ ಸರ್.
ಹ್ಞೂ ಹ್ಞೂ. ಓ.
ನಮ್ದಾದರೂ ನೋಡಿ ಟೌನಿಂದ ಹತ್ರ ಇದೆ ಸ್ವಲ್ಪ, ಬಟ್ಟು ತೋಟ ಕಾಡು ಥರನೇ ಇದೆ ನಮ್ದು.
ಹ್ಞೂ ಹ್ಞೂ ಹ್ಞೂ
ಬಟ್ ಬೇರೆಯವ್ರದ್ದೆಲ್ಲ 20-25 ಏಕರ್ಸ್ ಒಳಗಡೆ ಹೋದರೆ, ಅಂದರೆ 25 ಕಿಲೋಮೀಟರ್ಸ್ ಆಚೆ ಹೋಗಿ ಒಳಗಡೆ ಇಂಟೀರಿಯರ್ ಮನೆಗಳಿರ್ತವೆ.
ಹ್ಞೂ.
So they are all safe.
ಹಾಂ,
ಯಾಕಂದರೆ ಎಲ್ಲರ ಮನೇಲಿ ಡಬಲ್ ಬ್ಯಾರಲ್ ಗನ್ ಇರುತ್ತೆ, ಮತ್ತು ನಾಯಿಗಳಿರುತ್ತೆ, ಮತ್ತು ಯಾರೇ ಯಾರದೇ ತೋಟದೊಳಗೆ ಯಾರೂ ಎಂಟ್ರಿ ಆಗಲ್ಲ.
ಓಕೆ ಓಕೆ ಓಕೆ. ಆಗಲ್ಲ. ಹ್ಞೂ.
ಮತ್ತು ಯಾರ ಓಡಾಡ್ತೀರ ಕೇಳ್ತಾರೆ, ಯಾರಪ್ಪ ನೀನು, ಎಲ್ಲೋಗ್ಬೇಕು ಏನು ಅಂತ.
ಹಾಂ, ಹಾಗೆ.
ಸೊ ನೋಡಿ, ಈ ಥರ ಸ್ನಾನದ ನೀರೆಲ್ಲ ಏನು ಮಾಡ್ತೀನಿ, ಈ ಥರ ಮಾಡಿಬಿಟ್ಟು ಅಲ್ಲಲ್ಲೇ ಬಿಡ್ತೀನಿ.
ಹಾಂ. ಓ, ಓಕೆ.
ಸೊ ತೋಟಕ್ಕೂ ನೀರಾಗುತ್ತೆ.
ಹ್ಞೂ ಹ್ಞೂ ಹ್ಞೂ.
ಅಲ್ಲೋಣ.
ಸೊ ಮೊದಲೆಲ್ಲ ಹಂಗೆ ಐತಲ್ಲ ಸರ್ ಕಾನ್ಸೆಪ್ಟ್, ಎಲ್ಲರೂ ಬಿಟ್ಬಿಟ್ರು ಅಷ್ಟೇ,
ಹೌದು, ಅಂದರೆ ನಮಗೆ ನೀರು ವೇಸ್ಟ್ ಆಗಲ್ಲ, ಹಾಂ, ಗಿಡಗಳಿಗೂ ಆಗುತ್ತೆ.
ನೀರು ವೇಸ್ಟ್ ಆಗಬಾರ್ದು ಅಂತ. ವೆರಿ ಗುಡ್. ಹ್ಞೂ
ಅಂದರೆ ಇದೆಲ್ಲ ಈ ಥರ ಚಾನಲ್ ಥರ ಇರೋದ್ರಿಂದ ಎಲ್ಲೆಲ್ಲಿ ಬೇಕು ನಾವು ಟರ್ನ್ ಮಾಡ್ಕೊತೀನಿ.
ಹಾಂ
ನೆಕ್ಸ್ಟ್ ಇಯರ್ ಕ್ರಾಪ್ ಬರುತ್ತೆ ಇದು
ಹ್ಞೂ ಹ್ಞೂ ಹ್ಞೂ
ಎಲೈಚಿ, ಇದು ಪೆಪ್ಪರು.
ಓಕೆ. ಹ್ಞೂ ಅಂದರೆ ಸಿಲ್ವರ್ ಓಕಿಗೆ ಹಬ್ಸಿದ್ರ ಇದು?
ಇವಾಗ ನಾನು ಮತ್ತೆ ಇದು ಸಿಲ್ವರ್ ಓಕು ಪೆಪ್ಪರ್
ಸಿಲ್ವರ್ ಓಕಿಗೆ ಪೆಪ್ಪರು. ಹಾಂ ಹಾಂ ಹಾಂ. ಅದಕ್ಕೆ ಇಲ್ಲೆಲ್ಲ ಸಿಲ್ವರ್ ಓಕೆ ಜಾಸ್ತಿ ಹಾಕಿದ್ರ ನೀವು ಅಲ್ಲ?
ಹಾಂ, ಸಿಲ್ವರ್ ಓಕು ಇವಾಗೆಲ್ಲ ಸಿಲ್ವರ್ ಓಕ್ ಜಾಸ್ತಿ ಆಗ್ತಾಯಿಲ್ಲ ಇವಾಗ ಎಲ್ಲ.
ಹ್ಞೂ ಹ್ಞೂ
ಇವಾಗ ಮತ್ತು ಅಡಿಕೆ ಹೋಗ್ತಾ ಇದ್ದಾರೆ. ಅಂದರೆ ಒಟ್ಟಿಗೆ ಕಾಫಿಗೆ ಶೆಲ್ಟರ್ ಬೇಕು, ಅರೇಬಿಕಾ ಕಾಫಿಗೆ.
ಹೌದು. ಹ್ಞೂ
ಸೊ ಸಿಲ್ವರ್ ಓಕಿಗೆ ಹೋಗ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇವಾಗ ನಾವು ಅಡಿಕೆ ಹಾಕಿದ್ದೀವಿ.
ಹ್ಞೂ
ನಾನು ಅಡಿಕೆ ಹಾಕ್ಬಿಟ್ಟು ನಾವು ರೋಬಸ್ಟ್ ಹಾಕಿದ್ದೀವಿ, ಲೋ ಮೇಂಟೆನೆನ್ಸು ಅಂತೇಳಿ.
ಹಾಂ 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 ಹಾಂ
ಇವಾಗ ರೋಬಸ್ಟನ್ನು ಆ್ಯಾವ್ರೇಜಾಗಿ ಅರೇಬಿಕಾ ಹತ್ತತ್ರಕ್ಕೆ ಬಂದುಬಿಟ್ಟಿದೆ ರೇಟು.
ಹಾಂ ಹಾಂ ಹಾಂ
ಈಗ ಅದು low maintenance.
Okay. Silver oak ಯಾಕೆ ಹಾಕ್ತಿಲ್ಲ ಈಗ ಎಲ್ಲರೂ ಅಂತ?
Silver oak ಹೌದು, ಸಿಲ್ವರ್ ಓಕು ನೀವು 18 ವರ್ಷ ಕಾಯಬೇಕು, 14-18 ವರ್ಷ ತನಕ ಕಾಯಬೇಕು.
ಅದ್ರ ಬದಲು ಅಡಿಕೆ ಹಾಕ್ತಿದ್ದಾರೆ ಅಂತ. ಓ, ಸಿಲ್ವರ್ ಓಕಿಂದ ಏನು ಅಂತ ಪರಿ ಉತ್ಪನ್ನ ಬರಲ್ಲ ಅಂತ. ಹಾಂ, ಕರೆಕ್ಟ್, ರೈಟ್.
ಸೊ ಅದಕ್ಕೋಸ್ಕರ ಇವಾಗ ನಾವು ಎಲ್ಲ ಅಡಿಕೆ ಹಾಕ್ತಾಯಿದ್ದೀವಿ.
ಬಟ್ ಸಿಲ್ವರ್ ಓಕಿಗೆ ಅಷ್ಟೆಲ್ಲ ನೀರು ಬೇಡ ಅನಿಸ್ತಲ್ಲ.
ಬೇಡ, ಅಡಿಕೆಗೆ ನಾವು ಒಂದು 3 ತಿಂಗಳು ಇದು ಮಾಡಿದರೆ ನಮಗೆ ಒಳ್ಳೆ ಅದರಲ್ಲೇ ಒಳ್ಳೆ ಒಂದು ಇಳುವರಿ ಆಗುತ್ತೆ.
ಹ್ಞೂ, ಆ ರೀತಿಯಿಂದ ಅದು ಬೆಸ್ಟ್. ಹ್ಞೂ, ಅದೇ ಅದೇ ಅದೇ.
ನಾನು ಇವಾಗ 1 ಎಕರಲ್ಲಿ ನಾನು 720 ಗಿಡ ಹಾಕಿದ್ದೀನಿ.
ಹ್ಞೂ ಹ್ಞೂ
ಅಂದರೆ ಹೇಳ್ತಾ ಇರೋದು ಒಂದು ವರ್ಷಕ್ಕೆ ಒಂದು 4 ಲಕ್ಷ 5 ಲಕ್ಷ ಅದರಿಂದ ಬರ್ಬೋದು ಅಂತೇಳಿ.
ನೋಡ್ಲೇನೆ.
ಹೌದು ಹೌದು ಹೌದು.
ಸೊ ನಾನು ಹೊಸ್ತು ಹಾಕಿರೋದು, ನೋಡಬೇಕು ಹೆಂಗಾಗತ್ತೆ ಅಂತ ಹೇಳ್ಬಿಟ್ಟು. ಇವಾಗ ಏಲಕ್ಕಿ ಒಂದು 50 ಗಿಡ ಹಾಕಿದ್ದೀನಿ ನಾನು.
ಇದೇನು? ಹ್ಞೂ ಹ್ಞೂ
ಆಮೇಲೆ ಮತ್ತೆ ಇದು ಸ್ವಲ್ಪ ನಿಂಬೆಹಣ್ಣು ಗಿಡ, ಸ್ವಲ್ಪ ಫ್ರೂಟ್ಸ್ ಗಿಡ.
ಹ್ಞೂ ಹಾಂ
ಈ ಫ್ರೂಟ್ಸ್ ಎಲ್ಲ ನಾವು ಬರೀ ನಮ್ಮ ಗೆಸ್ಟ್ಗಳಿಗೆ ಅಂತಲೇ ಹಾಕಿದ್ದೀನಿ. ಎಲ್ಲ ವೆರೈಟಿ ಲೈಕ್ ಲೀಚಿ, ಮೂರು ವೆರೈಟಿ ಮ್ಯಾಂಗೋಸ್ ಹಾಕಿದ್ದೀನಿ.
ಹ್ಞೂ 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 ಹ್ಞೂ
ಆಮೇಲೆ ಸೀತಾಫಲ ಇದೆ, ಮತ್ತು ರಾಮಫಲ ಇದೆ. ಇನ್ನೊಂದು ಸ್ಪೆಷಲಾಗಿ ಹನುಮಾನ್ ಫಲ ಅಂತ ಒಂದು ಹಾಕಿದ್ದೀನಿ, ಅದು ತುಂಬ ಚೆನ್ನಾಗಿದೆ.
ಸರಿ. ಹ್ಞೂ
ಅದು ಟ್ರೈ ಮಾಡೀನಿ, 2 ಗಿಡ ಹಾಕಿದ್ದೀನಿ.
ಹ್ಞೂ
ಸೊ ಇದೆಲ್ಲ ಇನ್ನೇನು ನೆಕ್ಸ್ಟ್ ಇಯರಿಂದ ನಮಗೆ ಬರುತ್ತೆ. ಸೊ ಗೆಸ್ಟು ಸಹಿತ ಹಾಂ, ನಮಗೇನು ಅಂದರೆ ನಾವು ಫಸ್ಟಿಂದನೂ ಅಗ್ರಿಕಲ್ಚರಿಸ್ಟೇ, ಬಟ್ ನಾವಲ್ಲ, ನಮ್ಮ ತಂದೆದಿರು ಆ ಥರ.
ನೀವು ಒಟ್ಟಿನಲ್ಲಿ ವೈವಿಧ್ಯತೆ ಇದೆ ಇಲ್ಲಿ, <laughs> ಒಂದೇ ಕ್ರಾಪ್ ಇಲ್ಲ. ಹಾಂ ಹಾಂ ಹೌದು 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 ಹೌದು.
ಸೊ ಅದೆಲ್ಲ ಮಾರಾಗಿತ್ತು. ಸೊ ನಾನೊಂದು ಪ್ರಾಪರ್ಟಿ ತೊಗೊಂಡು ಇವಾಗ 1.5 ಎಕರ್ ಒಳಗೆ ಇಷ್ಟೆಲ್ಲ ಟ್ರೈ ಮಾಡ್ತಾಯಿದ್ದೀನಿ.
ಸರಿ. ಸೊ ಇದು 1.5 ಎಕರ್ ಅಷ್ಟೇ ಇದು.
ಹೌದು, ನಂದು 1.5 ಎಕರ್.
ತುಂಬ ಚೆನ್ನಾಗಿದೆ ಇದು.
ಅಮೇಝಿಂಗ್. ಅದು ಡಿಫ್ರೆಂಟ್ ಡಿಫ್ರೆಂಟ್ ಇದು ಬೆಳೆಸಿದ್ರು.
ಸೊ ನೀವು ಅಂದರೆ ಅಂದ್ಕೊಳ್ಳೋದೇ ಇಲ್ಲ 1.5 ಅವರಲ್ಲಿ ಇಷ್ಟು ದೊಡ್ಡ ಜಾಗ ಬರುತ್ತಾ ಅಂತೇಳಿ.
ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ.
ಅಂದರೆ ನಾನು ಫಸ್ಟು ಜಾಗ ತೊಗೊಂಡಾಗ ನನಗೆ ಬರೀ ಇಲ್ಲಿಂದ ಒಂಚೂರು ಕೆಳಗೆ ಹೋಗೋಷ್ಟು ಸುಸ್ತಾಗ್ಬಿಡೋದು.
ಹಾಂ,
ಬಟ್ ಇವಾಗ ಓಡಾಡಿ ಓಡಾಡಿ ಎಷ್ಟು ಸುತ್ತಾಡೋದು ಇಷ್ಟೇ ಜಾಗನ ಅನಿಸುತ್ತೆ.
ಎಸ್, ಕರೆಕ್ಟ್ ಕರೆಕ್ಟ್, ನಿಜ ನಿಜ. ಅದು ಖಾಲಿ ಖಾಲಿ ಇದ್ದಾಗ ದಣು ಆಗುತ್ತೆ, ಹಿಂಗಿದ್ದಾಗ ದಣು ಆಗಲ್ಲ.
ಮತ್ತು ಸ್ವಲ್ಪ ಮೋಸಂಬಿ ಹಾಕಿದ್ದೀವಿ. ಹೌದು, ಆಗಲ್ಲ ಆಗಲ್ಲ.
<laughs> ಬ್ಯೂಟಿಫುಲ್.
ಮತ್ತು ಇವಾಗ ನನ್ನ ಮಕ್ಕಳು ಬರ್ತಾರೆ.
ಹ್ಞೂ ಹ್ಞೂ
ಇವಾಗ ಕಾಫಿ ಬಂದಿದೆ, ಜಾಸ್ತಿ ಇಲ್ಲ ನಮ್ಮದು. ಫಸ್ಟು ಇಳುವರಿ ಇದು, ಈ ವರ್ಷ ಫಸ್ಟೇ ಇಳುವರಿ, 3ನೇ ವರ್ಷ.
ಹ್ಞೂ ಹ್ಞೂ
ಸೊ ನನ್ನ ಮಕ್ಕಳೇ ಆವಾಗ ಅವಾಗ ಫ್ರೀ ಇದ್ದಾಗ ಬಂದು ಕುಯ್ತಾರೆ.
<laughs>
ಸೊ ಒಂಥರ ಚೆನ್ನಾಗಿರುತ್ತೆ.
ಒಂದು 5 ಸೀಬೆ ಗಿಡ ಇದೆ.
1.5 ಎಕರೆಗೆ
ಹಾಂ
ಸೊ ನಾವೇನು ಮಾಡ್ತೀವಿ, ಆ ಸೀಬೆ ಗಿಡ ಎಲ್ಲ ಕಳೆ ಹೊಡೆದು ಬಿಡ್ತೀವಿ.
ಹಾಂ
ಅದು ಬಂದಿರೋ ಟೈಮಲ್ಲೇ ಗೆಸ್ಟ್ ಯಾರು ಬೇಕಾದ್ರೆ ಹೋಗ್ಬಿಟ್ಟು ವೆರೈಟಿ ಸೀಬೆಹಣ್ಣು, ಸಣ್ಣ ಕಲರ್, ಸಣ್ಣದು ರೆಡ್ ಕಲರ್ ಸೀಬೆಹಣ್ಣಿದೆ, ತುಂಬ ದಪ್ಪದು ರೆಡ್ ಕಲರ್ ಇದೆ.
ಓಹೋ ಹಾಂ ಹ್ಞೂ ಹಾಂ
ಆಮೇಲೆ ಇನ್ನೂ 3 ಥರ ಹೈಬ್ರಿಡ್ ವೆರೈಟಿ, ಬಟ್ ನಾನು ಹಾಕಿರೋದಲ್ಲ, ಮುಂಚೆನೇ ಇದ್ದಿದ್ದು.
ಹ್ಞೂ ಓಕೆ.
ಸೊ ಅದು ಎಲ್ಲ ಹೋಗಿ ಗೆಸ್ಟ್ ತಿನ್ಬೋದು. ನೋಡಿ, ಇದು ಹನುಮಾನ್ ಫಲ ಇದು.
ಹನುಮಾನ್ ಫಲ. ಹ್ಞೂ
ಹಾಂ, ಇದು ವೆರಿ ರೇರು, ಎಲ್ಲ ಕಡೆ ಸಿಗಲ್ಲ.
ಹನುಮಾನ್ ಫಲ.
ಏ ಹನುಮಾನ್ ಫಲ ಅಂತ ನೋಡೋದು, ಜಸ್ಟ್ ಲೈಕ್
ಹ್ಞೂ.
ಇದೊಂಥರ
ಸೀತಾಫಲ,
ರೌಂಡ್ ಕಲರ್, ಸೇಮ್ ರಾಮ್ ಫಲ ಸೀತಾಫಲ ಟೈಪು, ಬಟ್ ವೆರಿ ಸ್ವೀಟು.
ಅದೇ ಟೆಕ್ಸ್ಚರ್ ಸೇಮ್ ಬರ್ತಲ್ಲ.
ಅದು ತುಂಬ ಸ್ವೀಟ್ ಇದು.
ಸೊ ಈ ಥರ ಗೆಸ್ಟ್ಗಳು ಬಂದಾಗೆಲ್ಲ ನೀವು ಕರ್ಕೊಂಡು ಹೋಗ್ತೀರಾ ಟೂರ್ಗೆ?
ಹಾಂ, ಇದು ಕಾಫಿ ಎಸ್ಟೇಟ್. ಹಾಂ,
Hi guys.
ಇದೆಲ್ಲ ನೋಡಿ ಡ್ರಿಪ್ ಮಾಡಿದ್ದೀವಿ ನಾವು ಇವಾಗ.
ಹ್ಞೂ
ಇದು ನಿಂಬೆ ಗಿಡ,
ಓಕೆ.
ಒಳಗಡೆ ಆ ಕಡೆ ಲೀಚಿ ಹಾಕಿದ್ದೀನಿ, ಮ್ಯಾಂಗೋ ಇದೆ.
ಹ್ಞೂ ಸರ್, ನಾನು ಇನ್ನೊಂದು ಅಬ್ಸರ್ವ್ ಮಾಡಿದ್ವಿ ನಿನ್ನೆ, ಈ ಸಿಲ್ವರ್ ಗಿಡ ಏನಿದೆಲ್ಲ ಇದ್ರದ್ದು ಎಲೆ ತುಂಬ ಜಾಸ್ತಿ ಉರಿಯುತ್ತಲ್ಲ, ಅದು ಎಣ್ಣೆ ಅಂಶ ಇರುತ್ತೆ ಅದರಲ್ಲಿ, ಪಗ್ಗಂತ ಉರಿಯುತ್ತೆ ಪೆಟ್ರೋಲ್ ಥರ.
ಹಾಂ ಹಾಂ, ಹೌದು ಹೌದು. ಅಂದರೆ ಅದು ಫುಲ್ ಡ್ರೈ ಆಗಿರುತ್ತಲ್ಲ, ಎಲೆ ಪೇಪರ್ ಥರ ಆಗಿರುತ್ತದು.
ಹಾಂ, ಓ ಹಂಗೆ ಅದು ಬೇರೆ ಇದ್ರಗಿಂತ.
ಸೊ ಬೇಗ ಕಚ್ಕೊಳ್ಳುತ್ತೆ. ಇಲ್ಲೆಲ್ಲ ಬೆಂಕಿ ಹಚ್ಬೇಕಾದ್ರೆ ಯಾವ್ದಕ್ಕಾರ ಒಲೆ ಹಚ್ಚೋಕ್ಕೆ ಅದು ಇದಕ್ಕೆ ಅಂದ್ರೆ ಅದನ್ನೇ ಯೂಸ್ ಮಾಡ್ಬಿಡ್ತಾರೆ.
ಹ್ಞೂ ಅಥವಾ ಎಲ್ಲ ಎಲೆಗಳು ಹಂಗೆ ಆಗುತ್ತಾ?
ಇದು ಹೊಸದು ಇವಾಗ ಹಾಕಿರೋದು, ಜಸ್ಟು 2 months back ಹಾಕೀನಿ ಏಲಕ್ಕಿ.
ಹ್ಞೂ.
ಸೊ ಆ ಥರ ಒಂದು 50 ಗಿಡ ಹಾಕಿದ್ದೀನಿ ನಾನು ಇವಾಗ, ಟ್ರೈ ಮಾಡೋಣ ಅಂತ.
ಏಲಕ್ಕಿಗೆ ನೆರಳು ಜಾಸ್ತಿ ಬೇಕು ಅಲ್ಲ? ನೆರಳು ಜಾಸ್ತಿ ಬೇಕು ಅದಕ್ಕೆ. ಹ್ಞೂ ಹ್ಞೂ ಹ್ಞೂ.
ಏಲಕ್ಕಿ
ಇದು ಡ್ರಿಪ್ ಮಾಡಿರೋದು ಇವಾಗ.
ಇದು ಏಲಕ್ಕಿ, ಇದು ಏಲಕ್ಕಿ ಗಿಡ, ಇದು ಇಲಾಚಿ ಗಿಡ ಇದು ಗೈಸ್.
ಇದೇನಾ?
ಇವಾಗ ಸಮ್ಮರ್ ಸ್ಟಾರ್ಟ್ ಆಗ್ತಿರೋದ್ರಿಂದ
ಹ್ಞೂ
ಹ್ಞೂ
ಇನ್ನು ಬಿಸಿಲು ಸ್ಟಾರ್ಟ್ ಆಗುತ್ತಲ್ಲ, ನೀರು ಕೊಡ್ಬೇಕು ಇದಕ್ಕೆ.
ಹ್ಞೂ ಹ್ಞೂ.
ಸೊ ನೋಡಿ, ಈ ಥರ ಡ್ರಿಪ್ ಮಾಡಿದ್ದೀನಿ. ಸೊ ಒಂದೊಂದು ಗಿಡಕ್ಕೂ 1 ಅವರ್ಗೆ 8 ಲೀಟರ್ಸ್ ಹೋಗುತ್ತೆ.
ಓಕೆ,
ಸೊ ಒಂದು ದಿವಸ ಕೊಟ್ಟರೆ ಒಂದು 4-5 ದಿವಸ ಮತ್ತೆ ಕೊಡೋದು ಬೇಡ, ಆ ಥರ.
ಬೇಡ.
ಯಾಕೆ ನೀರು ಬೇಡ.
ಅಡಿಕೆಗೆ ಜಾಸ್ತಿ ನೀರು ಬೇಕು.
ಹಾಂ, ಇದೆಲ್ಲ 3 ವರ್ಷದ ಗಿಡ ಇದು.
ಓಕೆ.
3 ವರ್ಷ ಒಂದು 4 ತಿಂಗಳಾಗಿದೆ. ಸೊ ಈ ಏರಿಯಾ ಯಾರೂ ಹಾಕ್ತಾ ಇರಲಿಲ್ಲ, ನಾನು ಟ್ರೈ ಮಾಡ್ತಾಯಿದ್ದೀನಿ.
ಹಾಂ,
ಓ, ಇಲ್ಲಿ ಅಡಿಕೆ ಯಾರೂ ಇನ್ನೂರು ಹಾಕಿಲ್ಲ.
ಬರುತ್ತೆ, ಯಾರು ಇನ್ನೂ ಯಾರು ಸುತ್ತಮುತ್ತ ಹಾಕಿಲ್ಲ.
ಎಲ್ಲ ನಾರ್ತ್ ಕೆನರಾ ಅಷ್ಟೇ. ಇವ್ರದೆಲ್ಲ
Point to be noted.
ಹಾಂ, ಅಲ್ಲ, ಚಿಕ್ಕಮಂಗ್ಳೂರಲ್ಲಿ ಇದೆ,
ತೋಟ ಇದೆ, ಅಡಿಕೆ ತೋಟ. ಹಾಂ ಹಾಂ
ಹ್ಞೂ
20 ಕಿಲೋಮೀಟರ್ಸ್ ಆಚೆ ಅಂತೂ ತುಂಬ ಹಾಕಿದ್ದಾರೆ.
ಹಾಂ, ತುಂಬ ಹಾಕಿದ್ದಾರೆ.
ಹಾಂ.
ಹಾಂ,
ಅಲ್ಲಿ ನಿಮಗೆ 3 ವರ್ಷ 3.5 ವರ್ಷಕ್ಕೆ ಬಂದ್ಬಿಡುತ್ತೆ, ಒಂಬಳೆ ಎಲ್ಲ ಬಂದ್ಬಿಡುತ್ತೆ.
ಹ್ಞೂ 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 ಹ್ಞೂ.
ಇಲ್ಲಿ 6 ವರ್ಷ ಅಂದಿದ್ದಾರೆ, ನೋಡೋಣ 5-6 ವರ್ಷ, ಬಟ್ ಚೆನ್ನಾಗಿ ಬಂದಿದೆ.
ವಾ. ಹ್ಞೂ ಹ್ಞೂ.
ಅದು ಒಂದು ಹನುಮಾನ್ ಫಲ.
ಇಲ್ಲ, ಚೆನ್ನಾಗಿ ಬಂದಿದೆ, ನೋಡಿದ್ರೆ ಅನಿಸುತ್ತೆ. ಹಾಂ,
ಸೊ ಇಲ್ಲಿನೂ ಅಡಿಕೆ ಸಾಮ್ರಾಜ್ಯ ಶುರು ಆಯಿತು.
ಹಾಂ, ಇದು ಮೋಸಂಬಿ ಗಿಡ, ಇದು ನಮ್ಮಮ್ಮ ಹಾಕಿರೋದು ಇದು.
ಹ್ಞೂ. ಓಕೆ.
ಅಂದರೆ ಇವಾಗ ನಮ್ಮ ನೆಂಟರುಗಳು ಅವ್ರು ಯಾರೋ ಬಂದರೆ ಅವ್ರೆಲ್ಲರ ಕೈಲೂ ಒಂದೊಂದೊಂದು ಗಿಡ ಹಾಕ್ಸ್ಬಿಡ್ತೀನಿ.
ಹಾಂ, ಎಸ್.
ಸೊ ಅವರು ಬಂದಾಗೆಲ್ಲ
ಇಲ್ಲ,
ತುಂಬ ಒಳ್ಳೆ
ಏ ಇದು ನಂದು ಗಿಡ ನಾನು ಹಾಕಿರೋದು
ಒಳ್ಳೆ ಇದು, ಒಳ್ಳೇದು.
ಒಳ್ಳೆ ಕೆಲಸ.
ಅಂತೇಳಿ
ಹ್ಞೂ.
ನೈಸ್ ನೈಸ್, ಚೆನ್ನಾಗಿ
ಚೆನ್ನಾಗಿರುತ್ತೆ ನೋಡಿ.
ಈಗ
ಬೆಳೆದಿದೆ ಮನುಷ್ಯನ
ಹಾಂ
ನಮ್ಮ ಕಡೆನೂ ಹಾಕ್ಸ್ಬಿಡಿ ಒಂದಿಷ್ಟು ಗಿಡ.
ಗಿಡ ಚೆನ್ನಾಗಿದೆ.
ಹಾಂ, ಇದು ನೋಡಿ, ಇದು ಆಳ್ವಣ ಅಂತ.
ಹ್ಞೂ.
ಹಾಲೋಣ.
ನಾನು ಫಸ್ಟು ಹಾಕಿರಲಿಲ್ಲ. ಮತ್ತು ಇವಾಗ ನನಗೆ ಹೋದ ವರ್ಷ ಇವಾಗ ಮಳೆ ಟೈಮಲ್ಲಿ ಯಾರೋ ಸ್ವಲ್ಪ ಜನ ಹೇಳಿದರು, ನೋಡಿ ಬಿಸಿಲು ಜಾಸ್ತಿ ಬೀಳ್ತವೆ ಇದಕ್ಕೆ, ಸೊ ಇದು ಹಾಕಿದರೆ ನಿಮಗೆ ಒಂದು ವರ್ಷಕ್ಕೆ ಫುಲ್ ಕವರ್ ಆಗಿಬಿಡುತ್ತೆ, ಶೆಲ್ಟರ್ ಆಗುತ್ತೆ.
ಹ್ಞೂ ಹ್ಞೂ ಹೌದು. ಇದು ಆಶಾ ಗೊಬ್ಬರ ಗಿಡ ಥರ ಇದು.
ಹಾಂ, ಸೇಮು ಗೊಬ್ಬರದ ಗಿಡ ಟೈಪೇ.
ತುಂಬ ಅದನ್ನ ಕಡ್ದು ಕಡ್ದು ಇದು ಮಾಡ್ಬೋದು.
ಹಾಂ, ಇದ್ರದ್ದೇ ಎಲೆ ಎಲ್ಲ ನಾವು ಬಿದ್ದರೆ, ನಾನು ಇವಾಗ ಯಾವುದು ಕೆಮಿಕಲ್ ಇದ್ರೂ ಯೂಸ್ ಮಾಡ್ತಲ್ಲ ನಾನು.
ಹ್ಞೂ ಹ್ಞೂ ಫುಲ್ ನ್ಯಾಚುರಲ್ ಆಗಿ.
ಫರ್ಟಿಲೈಸರ್ಸ್ ಏನು ಹಾಕ್ತಿಲ್ಲ.
ಹಾಂ, ನಾನು ಕಳೆನಾಶಕ ಎಲ್ಲ ಹೊಡಿತಲ್ಲ ನಾನು.
ಹಾಂ,
ನಾನೇನಾದ್ರು ಕಷ್ಟ ಆದ್ರೂ ಪರವಾಗಿಲ್ಲ ವೀಡಿಂಗೇ ಮಾಡ್ತಾ ಇರೋದು ನಾವು,
ಬ್ರಷ್ ಕಟ್ರು.
ಹಾಂ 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 ವಾಪಸ್ ಇದಾಗುತ್ತೆ.
ಯಾಕಂದರೆ ಅದೆಲ್ಲ ವಾಪಸ್ ಬಿದ್ದು ಗೊಬ್ಬರ ಆಗುತ್ತೆ.
ಹಾಂ ಹಾಂ ಹಾಂ
ಕಳೆನಾಶಕ ಹೊಡೆದ್ರೆ ಅದು ಒಳಗಡೆ ಇರೋ ಇದೆಲ್ಲ ಸತ್ತೋಗ್ಬಿಡುತ್ತೆ,
ಹ್ಞೂ ಹ್ಞೂ
ಹೌದು.
ಮತ್ತು ಮೆನ್ಯೂರ್ ಹೋಗುತ್ತೆ.
ಆ ಸತ್ತು ಹೋಗ್ಬಿಡುತ್ತೆ.
ಜನಗಳು ಬಂದು ಹೇಳ್ತಿದ್ದಂಗೆ ನಾನು ಅದನ್ನೇ ಅಡಾಪ್ಟ್ ಮಾಡ್ಕೊತಾ ಇದೀನಿ.
ಹ್ಞೂ ಹಾಂ ಓಕೆ,
ಹ್ಞೂ
ಸೊ ಇದೊಂದು ನೆರಳು ಕೊಡುತ್ತೆ.
ಫೈನ್ ಸರ್.
ಇವಾಗ ನೆಕ್ಸ್ಟ್ ಇಯರಿಗೆಲ್ಲ ನಿಮಗೆ ಫುಲ್ ಶೆಲ್ಟರ್ ಥರ ಕೊಟ್ಬಿಡುತ್ತೆ ಇದು.
ಹೌದಾ?
ಇದು ಆಳ್ವಣ ಗಿಡ. ಇದು fast growing, fast earning tree.
ಆಳ್ವಾಳಗೆ
ಇದು ಜಾಸ್ತಿ ರೇಟಿಗೆ ಸೇಲ್ ಆಗಲ್ಲ, ಬಟ್ ಬೇಗ ದೊಡ್ಡದಾಗುತ್ತೆ. ಇದು ಪರ್ಮಿಷನ್ ಬೇಡ ಕಟ್ ಮಾಡಿ ಸೇಲ್ ಮಾಡೋಕ್ಕೆ.
ಗೊಬ್ಬರ, ಒಳ್ಳೆ ಗೊಬ್ಬರ ಇದು. ಹ್ಞೂ
ಈ ಥರ ದೊಡ್ಡ ದೊಡ್ಡ ಮರ ಆಗಿಬಿಡುತ್ತೆ.
ಓಕೆ ಓಕೆ.
ಸೊ
ಸರಿ.
ಹಾಲೋಣ
ಸೇಲ್ ಮಾಡ್ಬೋದು.
ಸೊ ಅಷ್ಟಾಗುತ್ತೆ ಸರ್ ಅದು ದೊಡ್ಡದಾಗುತ್ತೆ.
ಹಾಂ, ಹೌದೌದು, ಅದಕ್ಕಿಂತ ದೊಡ್ಡದಾಗುತ್ತೆ.
ಅಡಿಕೆ.
ಇದು ಗಿಡ ಹೋದಾಗಲೂ ಒಂದೊಂದು ಒಂದೊಂದು ಹಾಕ್ತಾ ಇರ್ತೀವಿ.
ಹ್ಞೂ ಹ್ಞೂ ಗುಡ್ ಸರ್, ಎಲ್ಲ ಒಳ್ಳೇದಾಗಲಿ ನಿಮಗೆ. ತುಂಬ ಒಳ್ಳೆಯ ಮಾಹಿತಿ ಕೊಟ್ಟಿದ್ದೀರಾ, ಧನ್ಯವಾದಗಳು.
Thank you sir.